ನಮಸ್ತೆ ಸ್ನೇಹಿತರೆ, ಈ ಒಂದು ಡ್ರಿಂಕನ್ನು 2ರಿಂದ 3 ಬಾರಿ ಕುಡಿದ್ರೆ ಸಾಕು, ವಿಪರೀತವಾಗಿ ಕಾಡ್ತಾ ಇರುವಂಥ ಬೆನ್ನು ನೋವು, ಸೊಂಟ ನೋವು, ಕೈಕಾಲು ನೋವು, ಕೈಕಾಲು ಹಿಡಿಯುವಂಥದ್ದು ಈ ರೀತಿ ನೋವುಗಳು ಜನ್ಮದಲ್ಲಿ ಬರೋದಿಲ್ಲ. ಮುಖ್ಯವಾಗಿ ಕೀಲು, ಮಂಡಿ ಈ ರೀತಿ ನೋವುಗಳು ತುಂಬ ಬೇಗನೆ ಕಡಿಮೆ ಆಗುತ್ತೆ. ಇನ್ನು ಕೈಕಾಲುಗಳು ಅಲ್ಲಲ್ಲೇ ಹಿಡಿತಾ ಇರುತ್ತೆ, ನರಗಳಲ್ಲಿ ಸೆಳೆತ ಹೆಚ್ಚಾಗಿರುತ್ತೆ, ಕೈಕಾಲುಗಳು ಜುಮ್ ಅಂತ ಇರುತ್ತೆ, ಅಂದರೆ ಅಲ್ಲಿ ರಕ್ತ ಸಂಚಾರ ಸರಿಯಾಗಿ ಆಗ್ತಾ ಇರೋದಿಲ್ಲ. ಈ ರೀತಿ ಸಮಸ್ಯೆಯಿಂದ ನೀವು ಬಳಲ್ತಾ ಇದ್ದರೆ ಇವತ್ತಿನ ಈ ಒಂದು ಡ್ರಿಂಕು ಒಳ್ಳೆ ಔಷಧಿಯಾಗಿ ಕೆಲಸ ಮಾಡುತ್ತೆ. ಇನ್ನು ನರಗಳಲ್ಲಿ ರಕ್ತ ಸಂಚಾರ ಸರಿಯಾಗಿ ಆಗ್ತಾ ಇರೋದಿಲ್ಲ, ಬ್ಲಾಕೇಜ್ ಹೆಚ್ಚಾಗ್ತಾ ಇರುತ್ತೆ. ಈ ರೀತಿ ಆಗೋದನ್ನು ಕಡಿಮೆ ಮಾಡಿ ಅಲ್ಲಿ ರಕ್ತ ಸಂಚಾರ ಸರಿಯಾಗಿ ಆಗುವಂತೆ ಮಾಡಲಿಕ್ಕೆ ತುಂಬ ಹೆಲ್ಪ್ ಆಗುತ್ತೆ. ಇನ್ನು ಯಾರಿಗೆಲ್ಲ ಮಸಲ್ಸ್ ನೋವು ಹೆಚ್ಚಾಗ್ತಾ ಇರುತ್ತೆ, ಬೆನ್ನು, ಕೀಲು, ಮೂಳೆಗಳಲ್ಲಿ ನೋವು, ಮಸಲ್ಸಲ್ಲಿ ನೋವು, ಕತ್ತು ನೋವು, ಕೈ ಕಾಲು ಹಿಡಿತಾ ಇರುತ್ತೆ, ಈ ರೀತಿ ಸಮಸ್ಯೆಗಳು ತುಂಬ ಬೇಗನೆ ಕಡಿಮೆ ಮಾಡಲಿಕ್ಕೆ ತುಂಬಾ ಹೆಲ್ಪ್ ಆಗುತ್ತೆ. ಇನ್ನು ಬಹುಮುಖ್ಯವಾಗಿ ಅಧಿಕ ಕೊಬ್ಬಿನ ಸಮಸ್ಯೆಯಿಂದ ಬಳಲ್ತಾ ಇದ್ದರೆ ತುಂಬ ಬೇಗನೆ ಕೊಬ್ಬನ್ನು ಕರಗಿಸಲಿಕ್ಕೆ, ದೇಹ ತುಂಬ ಸಣ್ಣ ಆಗಲಿಕ್ಕೆ, ತೂಕ ಇಳಿಸ್ಕೊಳ್ಳೋದಕ್ಕೆ ಇದು ಒಂದು ಒಳ್ಳೆಯ ಔಷಧಿಯಾಗಿ ಕೆಲಸ ಮಾಡುತ್ತೆ. ಅದು ಕೂಡ ಆರೋಗ್ಯಕರವಾಗಿ ದೇಹದ ತೂಕವನ್ನು ಕಡಿಮೆ ಮಾಡ್ಕೊಳ್ಳೋದಕ್ಕೆ ಈ ಒಂದು ಡ್ರಿಂಕು ತುಂಬಾ ಹೆಲ್ಪ್ ಆಗುತ್ತೆ. ಇನ್ನು ಈ ಒಂದು ಡ್ರಿಂಕನ್ನು ನೀವು ಕುಡಿಯೋದ್ರಿಂದ ದೇಹದಲ್ಲಿ ಕ್ಯಾಲ್ಶಿಯಂನ ಕೊರತೆಯನ್ನು ನಿವಾರಣೆ ಮಾಡುತ್ತೆ, ಐರನ್ನ ಕೊರತೆಯನ್ನು ನಿವಾರಣೆ ಮಾಡುತ್ತೆ. ಜೊತೆಗೆ ಯಾರಿಗೆ ನಿದ್ರಾಹೀನತೆಯ ಸಮಸ್ಯೆ ಕಾಡ್ತಾ ಇರುತ್ತೆ ಅದನ್ನು ಕೂಡ ಸರಿ ಮಾಡ್ಕೊಳ್ಳೋದಕ್ಕೆ ತುಂಬ ಪವರ್ಫುಲ್ಲಾಗಿ ಹೆಲ್ಪ್ ಆಗುತ್ತೆ ಇವತ್ತಿನ ಈ ಒಂದು ಮನೆಮದ್ದು. ಇನ್ನು ಬೆಳಗ್ಗೆ ಎದ್ದಾಗಿನಿಂದ ರಾತ್ರಿ ಮಲಗುವವರೆಗೂ ದೇಹ ಚೈತನ್ಯಪೂರ್ಣವಾಗಿ ಇರುವಂತೆ ಮಾಡುತ್ತೆ. ಜೊತೆಗೆ ಪ್ರತಿಯೊಂದು ಕೆಲಸವನ್ನು ಆಸಕ್ತಿ ವಹಿಸಿ ಮಾಡಲಿಕ್ಕೆ ನಮಗೆ ಒಂದು ಎನರ್ಜಿಯನ್ನು ಈ ಒಂದು ಡ್ರಿಂಕು ಕೊಡ್ತಾ ಹೋಗುತ್ತೆ. ಇನ್ನು ನಮ್ಮ ಹೊಟ್ಟೆ ಸಂಪೂರ್ಣವಾಗಿ ಕ್ಲೀನ್ ಆಗುತ್ತೆ, ಬೇಡದಲ್ಲೇ ಇರುವಂಥ ಕಲ್ಮಶವನ್ನು ಹೊರ ಹಾಕುತ್ತೆ, ಒಂದೊಳ್ಳೆ ಎನರ್ಜಿ ಅನ್ನುವಂಥದ್ದು ದೇಹಕ್ಕೆ ಬರ್ತಾ ಹೋಗುತ್ತೆ. ಜೊತೆಗೆ ವಾತ ಸಮಸ್ಯೆಯಿಂದ ಯಾರು ಬಳಲ್ತಾ ಇರ್ತಾರೆ ಅದನ್ನು ಕೂಡ ಸರಿ ಮಾಡ್ಕೊಳ್ಳೋದಕ್ಕೆ ಹೆಲ್ಪ್ ಆಗುತ್ತೆ. ಗ್ಯಾಸ್ಟ್ರಿಕ್ಕು, ಅಸಿಡಿಟಿ ಕೂಡ ನಿವಾರಣೆ ಆಗಲಿಕ್ಕೆ ಹೆಲ್ಪ್ ಆಗುತ್ತೆ. ಇವತ್ತಿನ ಮನೆಮದ್ದು ಯಾವ ರೀತಿ ತಯಾರಿ ಮಾಡ್ಕೊಳ್ಳೋದು ಅಂತ ಹೇಳಿ ನೋಡ್ಕೊಳ್ಳೋಣ. ನಾವಿಲ್ಲಿ 1 ಗ್ಲಾಸ್ ಆಗುವಷ್ಟು ಹಾಲನ್ನು ಬಿಸಿ ಮಾಡ್ಕೊಳ್ಬೇಕು. ನೋಡಿ, ಹಾಲು ಈ ರೀತಿ ಕುದಿಲಿಕ್ಕೆ ಶುರುವಾಗ್ತಿದೆ ಅನ್ನುವಂಥ ಸಮಯದಲ್ಲಿ ಒಂದು ಅರ್ಧ ಟೀ ಸ್ಪೂನ್ ಆಗುವಷ್ಟು ಸೋಂಪನ್ನು ಇದರಲ್ಲಿ ಹಾಕ್ಕೊಳ್ಬೇಕು. ಸೋಂಪು ಅನ್ನುವಂಥದ್ದು ತುಂಬ ಒಂದು ಒಳ್ಳೆಯ ಪೋಷಕಾಂಶಗಳನ್ನು ಒಳಗೊಂಡಿರುತ್ತೆ. ಇದು ನಮ್ಮ ದೇಹದಲ್ಲಿ ಮೆಟಬಾಲಿಸಮ್ ರೇಟನ್ನು ಹೆಚ್ಚಿಸುತ್ತೆ. ಬಹುಮುಖ್ಯವಾಗಿ ರಾತ್ರಿ ಯಾರಿಗೆ ಸರಿಯಾಗಿ ನಿದ್ರೆ ಬರ್ತಾ ಇರೋದಿಲ್ಲ, ತುಂಬ ಒಂದು ನಿದ್ರಾಹೀನತೆಯ ಸಮಸ್ಯೆ ಕಾಡ್ತಾ ಇರುತ್ತೆ, ಅದನ್ನು ಸರಿ ಮಾಡ್ಕೊಳ್ಳೋದಕ್ಕೆ ವಿಪರೀತವಾಗಿ ಹೆಲ್ಪ್ ಆಗುತ್ತೆ. ಜೊತೆಗೆ ಮಾನಸಿಕ ಚಿಂತೆ, ಮಾನಸಿಕ ಒತ್ತಡ ಅಥವಾ ಉದ್ವೇಗಕ್ಕೆ ಯಾರು ಒಳಗಾಗ್ತಿರ್ತಾರೋ ಅದನ್ನು ಕಡಿಮೆ ಮಾಡ್ಕೊಳ್ಳೋದಕ್ಕೆ, ಮನಸ್ಸು ಶರೀರವನ್ನು ಚೈತನ್ಯಪೂರ್ಣವಾಗಿ ಇಡಲಿಕ್ಕೆ ತುಂಬ ಹೆಲ್ಪ್ ಆಗುತ್ತೆ. ಜೊತೆಗೆ ಹೊಟ್ಟೆಯನ್ನು ಸಂಪೂರ್ಣವಾಗಿ ಕ್ಲೀನ್ ಮಾಡ್ಕೊಳ್ಳೋದಕ್ಕೆ ಹೆಲ್ಪ್ ಆಗುತ್ತೆ. ದೇಹದಲ್ಲಿ ಒಂದು ಕೆಟ್ಟ ಕಲ್ಮಶವನ್ನು ಹೊರಹಾಕಲಿಕ್ಕೆ ಹೆಲ್ಪ್ ಆಗುತ್ತೆ. ಜೊತೆಗೆ ಯಾರಿಗೆ ಕೀಲುಗಳ ಮಧ್ಯೆ ಹೆಚ್ಚುತ್ತಿರುವಂಥ ವಾತದ ಸಮಸ್ಯೆಯಿಂದ ವಿಪರೀತ ಕೀಲು ಮಂಡಿ ನೋವು ಬರ್ತಾ ಇರುತ್ತೆ, ಅದನ್ನು ಕಡಿಮೆ ಮಾಡಿ ವಾತ ಸಮಸ್ಯೆಯನ್ನು ಕಡಿಮೆ ಮಾಡುತ್ತೆ. ಗ್ಯಾಸ್ಟ್ರಿಕ್ ಅಸಿಡಿಟಿಯನ್ನು ನಿವಾರಣೆ ಮಾಡುತ್ತೆ. ಜೊತೆಗೆ ನಮ್ಮ ಜೀರ್ಣಶಕ್ತಿಯನ್ನು ಹೆಚ್ಚು ಮಾಡುತ್ತೆ. ಒಟ್ಟು ಹೊಟ್ಟೆಗೆ ಸಂಬಂಧಿಸಿದಂಥ ಎಲ್ಲ ರೀತಿಯ ಸಮಸ್ಯೆಗಳ ನಿವಾರಣೆಗೆ ತುಂಬ ಹೆಲ್ಪ್ ಆಗುತ್ತೆ. ಇನ್ನು ಶರೀರದಲ್ಲಿ ಕ್ಯಾಲ್ಶಿಯಂ ಐರನ್ನ ಕೊರತೆಯನ್ನು ನಿವಾರಣೆ ಮಾಡಲಿಕ್ಕೆ ಹೆಲ್ಪ್ ಆಗುತ್ತೆ. ಮೂಳೆಗಳನ್ನು ಸದೃಢಗೊಳಿಸುತ್ತೆ. ಆ ಕಣ್ಣಿನ ಆರೋಗ್ಯವನ್ನು ಹೆಚ್ಚಿಸಲಿಕ್ಕೆ ಹೆಲ್ಪ್ ಆಗುತ್ತೆ ಈ ಒಂದು ಸೋಂಪು. ನಂತರ ಇದ್ರ ಜೊತೆಗೆ ನಾನಿಲ್ಲಿ ಒಂದು ಚಿಕ್ಕ ತುಂಡಾಗುವಷ್ಟು ಹಸಿ ಶುಂಠಿಯನ್ನು ನೋಡಿ ಮೇಲ್ಭಾಗದ ಸಿಪ್ಪೆ ತೆಗೆದ್ಬಿಟ್ಟು ಜಜ್ಜಿ ಅದನ್ನು ಕೂಡ ಸೇರಿಸ್ಕೊಳ್ತಾ ಇದ್ದೀನಿ. ಇನ್ನು ಈ ಒಂದು ಶುಂಠಿ ನಮ್ಮ ಶರೀರದಲ್ಲಿ ರಕ್ತ ಸಂಚಾರ ಸರಿಯಾಗಿ ಆಗುವಂತೆ ಮಾಡುತ್ತೆ. ಇದರಿಂದ ಕೀಲು ಮಂಡಿಗಳ ನೋವು, ಕೈಕಾಲು ಹಿಡಿಯುವಂಥದ್ದು, ನರಗಳಲ್ಲಿ ಊತ ಬರುವಂಥದ್ದು, ನರಗಳಲ್ಲಿ ಆ ಒಂದು ಬ್ಲಾಕೇಜ್ ಉಂಟಾಗುತ್ತಲ್ಲ ಅದನ್ನು ಸರಿ ಮಾಡ್ಕೊಳ್ಳೋದಕ್ಕೆ ಹೆಲ್ಪ್ ಆಗುತ್ತೆ. ರಕ್ತ ಸಂಚಾರ ಸರಾಗವಾಗಿ ಆಗುವಂತೆ ಮಾಡುತ್ತೆ. ಇನ್ನು ರಕ್ತ ಸಂಚಾರ ಸರಿಯಾಗಿ ಆಗದೆ ಹೋದರೆ ನಮಗೆ ವಿಪರೀತ ತಲೆನೋವು ಬರುವಂಥದ್ದು, ಮೈಗ್ರೇನ್ನ ಸಮಸ್ಯೆ ಹೆಚ್ಚಾಗಿ ಕಾಡುವಂಥದ್ದು, ಈ ರೀತಿ ಸಮಸ್ಯೆಗಳ ನಿವಾರಣೆಗೆ ಇದು ತುಂಬ ಹೆಲ್ಪ್ ಆಗುತ್ತೆ. ಯಾರಿಗೆ ವಿಪರೀತ ಕೆಮ್ಮು ಕಫ ಏನಿರುತ್ತೆ ಅದನ್ನು ಸರಿ ಮಾಡ್ಕೊಳ್ಳೋದಕ್ಕೂ ಕೂಡ ಒಳ್ಳೆಯ ಔಷಧಿಯಾಗಿ ಕೆಲಸ ಮಾಡುತ್ತೆ. ಜೊತೆಗೆ ಈ ಒಂದು ಕೀಲು ಮಂಡಿಗಳ ನೋವು, ಮಸಲ್ಸ್ನ ನೋವು ಕಡಿಮೆ ಮಾಡ್ಕೊಳ್ಳೋದಕ್ಕೆ ಹೆಲ್ಪ್ ಆಗುತ್ತೆ. ಮುಖ್ಯವಾಗಿ ದೇಹದಲ್ಲಿ ಅದರಲ್ಲೂ ನರಗಳಲ್ಲಿ ರಕ್ತ ಸಂಚಾರ ಸರಿಯಾಗಿ ಆಗುವಂತೆ ಮಾಡಲಿಕ್ಕೆ ತುಂಬ ಹೆಲ್ಪ್ ಆಗುತ್ತೆ ಈ ಒಂದು ಹಸಿ ಶುಂಠಿ. ಇದರ ಜೊತೆಗೇ ನಾನಿಲ್ಲಿ ಒಂದೇ ಒಂದು ಚಿಟಿಕೆ ಆಗುವಷ್ಟು ಚಕ್ಕೆ ಪೌಡರನ್ನು ಸೇರಿಸ್ಕೊಳ್ತಾ ಇದ್ದೀನಿ. ಚಕ್ಕೆ ಏನಿರುತ್ತೆ ಅದನ್ನು ಮಿಕ್ಸಿಲಿ ಹಾಕಿ ಈ ರೀತಿ ಪೌಡರ್ ಮಾಡಿ ಎತ್ತಿಟ್ಕೊಳ್ಳಿ. ಅದರಲ್ಲಿ ಒಂದೇ ಒಂದು ಚಿಟಿಕೆ ಆಗುವಷ್ಟು ಚಕ್ಕೆ ಪೌಡರು, ಅದಕ್ಕಿಂತ ಜಾಸ್ತಿ ಬೇಕಾಗೋದಿಲ್ಲ, ಅದನ್ನು ಸೇರಿಸ್ಕೊಳ್ಳಿ. ಇನ್ನು ಈ ಒಂದು ಚಕ್ಕೆಯ ಸೇವನೆಯಿಂದ ದೇಹದಲ್ಲಿ ಶರೀರದಲ್ಲಿ ರಕ್ತ ಸಂಚಾರ ಸರಿಯಾಗಿ ಆಗುತ್ತೆ. ರಕ್ತ ಸಂಚಾರ ಸರಿಯಾಗಿ ಆಗದೆ ಹೋದರೆ ಅನೇಕ ರೀತಿಯ ಸಮಸ್ಯೆಗಳು ದೇಹದಲ್ಲಿ ಎದುರಾಗುತ್ತೆ ಅಂತಲೇ ಹೇಳ್ಬೋದು. ಕೈ ಕಾಲು ಮಂಡಿಗಳಲ್ಲಿ ನೋವು ಬರುವಂಥದ್ದು, ಹಿಡಿಯುವಂಥದ್ದು, ಒಂದು ನರಗಳಲ್ಲಿ ರಕ್ತ ಸಂಚಾರ ಸರಿಯಾಗಿ ಆಗದೆ ಹೋದರೆ ಬಾವು ಊತ ಬರುವಂಥದ್ದು, ಬ್ಲಾಕೇಜ್ ಉಂಟಾಗುವಂಥದ್ದು ಈ ರೀತಿ ಆಗುತ್ತೆ. ಈ ರೀತಿ ಸಮಸ್ಯೆಗಳ ನಿವಾರಣೆಗೆ ತುಂಬ ಹೆಲ್ಪ್ ಆಗುತ್ತೆ. ಇನ್ನು ವಿಪರೀತ ಒಂದು ಕೊಬ್ಬಿನ ಸಮಸ್ಯೆಯಿಂದ, ಅಂದರೆ ತೂಕ ಹೆಚ್ಚಾಗಿದೆ ಅನ್ನುವಂಥ ಸಮಸ್ಯೆಯಿಂದ ಯಾರು ಬಳಲ್ತಾ ಇರ್ತಾರೋ ತೂಕವನ್ನು ಇಳಿಸ್ಕೊಳ್ಳೋದಕ್ಕೆ, ಆರೋಗ್ಯಪೂರ್ಣವಾಗಿ ದೇಹದ ತೂಕವನ್ನು ಇಳಿಸ್ಕೊಳ್ಳೋದಕ್ಕೆ ತುಂಬ ಅಂದರೆ ತುಂಬಾ ಒಳ್ಳೆಯದು ಅಂತಲೇ ಹೇಳ್ಬೋದು. ಇನ್ನು ಇದರ ಜೊತೆಗೆ ನಾನಿಲ್ಲಿ ಒಂದು 1/4 ಟೀ ಸ್ಪೂನ್ ಆಗುವಷ್ಟು, ಅಂದರೆ ಒಂದು 2ರಿಂದ 3 ಚಿಟಿಕೆ ಆಗುವಷ್ಟು ಅರಿಶಿಣದ ಪೌಡ್ರನ್ನು ಸೇರಿಸ್ಕೊಳ್ತಾ ಇದ್ದೀನಿ. ಅಥವಾ ಹಸಿ ಅರಿಶಿಣ ನಮಗೆ ಸಿಗುತ್ತೆ ಅಂದರೆ ಜಜ್ಜಿ ಅದನ್ನು ಹಾಕ್ಕೊಳ್ಳಿ, ಇಲ್ಲ ಅಂದರೆ ಈ ರೀತಿ ತುಂಬ ಪ್ಯೂರ್ ಆಗಿರುವಂಥ ಅರಿಶಿಣದ ಪೌಡ್ರ್ ಏನು ಸಿಗುತ್ತೆ ಅದನ್ನು ನೀವಿಲ್ಲಿ ಒಂದು 1/4 ಟೀ ಸ್ಪೂನು ಅಥವಾ ಒಂದು 2-3 ಚಿಟಿಕೆ ಆಗುವಷ್ಟು ಸೇರಿಸ್ಕೊಳ್ಳಿ. ಇದು ಕೂಡ ದೇಹದಲ್ಲಿ ಒಂದು ರೋಗ ನಿರೋಧಕ ಶಕ್ತಿಯನ್ನು ಹೆಚ್ಚು ಮಾಡುತ್ತೆ. ಜೊತೆಗೆ ನಮ್ಮ ವೆಯ್ಟ್ ಲಾಸ್ ಮಾಡ್ಕೊಳ್ಳೋದಕ್ಕೆ ತುಂಬ ಪವರ್ಫುಲ್ಲಾಗಿ ಹೆಲ್ಪ್ ಮಾಡುತ್ತೆ ಅಂತಲೇ ಹೇಳ್ಬೋದು ಈ ಒಂದು ಅರಿಶಿನ. ಇನ್ನು ಇಡೀ ದಿನ ನಾವು ಲವಲವಿಕೆಯಿಂದ ಕೂಡಿರಲು, ದೇಹಕ್ಕೆ ಒಂದೊಳ್ಳೆ ಎನರ್ಜಿ ನೀಡಲಿಕ್ಕೆ ತುಂಬಾ ಹೆಲ್ಪ್ ಆಗುತ್ತೆ.
ಜೊತೆಗೆ ವೆಯ್ಟ್ ಲಾಸ್ ಮಾಡ್ಕೊಳ್ಳೋದಕ್ಕೂ ಕೂಡ ತುಂಬ ಪವರ್ಫುಲ್ಲಾಗಿ ಹೆಲ್ಪ್ ಮಾಡುತ್ತೆ. ಇದು ನಮ್ಮ ದೇಹದಲ್ಲಿ ರೋಗ ನಿರೋಧಕ ಶಕ್ತಿಯನ್ನು ಹೆಚ್ಚು ಮಾಡುತ್ತೆ. ಹೊಟ್ಟೆಗೆ ಸಂಬಂಧಿಸಿದಂಥ ಅನೇಕ ರೀತಿಯ ಒಂದು ಸಮಸ್ಯೆಗಳ ನಿವಾರಣೆಗೆ ಈ ಒಂದು ಅರಿಶಿನ ತುಂಬಾ ಹೆಲ್ಪ್ ಮಾಡುತ್ತೆ. ಅರಿಶಿನ ಹಾಕಾದ್ಮೇಲೆ ಹತ್ತತ್ರ ಒಂದು 5ರಿಂದ 6 ನಿಮಿಷ ಮೀಡಿಯಮ್ ಫ್ಲೇಮಲ್ಲಿ ಚೆನ್ನಾಗಿ ಕುದಿಸ್ಕೊಳ್ಳಿ. ಇದಾಗಿದೆ, ಈಗ ಗ್ಯಾಸನ್ನು ಆಫ್ ಮಾಡ್ತಾ ಇದ್ದೀನಿ. ಅಂದರೆ ನಾವೇನು ಪದಾರ್ಥಗಳನ್ನು ಹಾಕಿದ್ವಿ ಅದೆಲ್ಲ ಹಾಲಿನಲ್ಲಿ ಇಳ್ಕೋಬೇಕಲ್ಲ, ಹಾಗಾಗಿ ಚೆನ್ನಾಗಿ ಕುದಿಸ್ಕೊಳ್ಳಿ. ಒಂದು ಅರ್ಧ ಗ್ಲಾಸ್ ಆಗೋವರೆಗೂ ಕುದಿಸ್ಕೊಳ್ಬೇಕು. ಒಂದು ಗ್ಲಾಸಿಂದ ಒಂದು ಅರ್ಧ ಗ್ಲಾಸ್ ಆಗಬೇಕು, ಅಲ್ಲಿ ತನಕ ಕುದಿಸ್ಕೊಳ್ಳಿ. ಇದು ಆಗಿದೆ. ಈಗ ನಾನಿಲ್ಲಿ ಶೋಧಿಸ್ಕೊಳ್ತಾ ಇದ್ದೀನಿ. ಸ್ವಲ್ಪ ಬೆಚ್ಚಗಿರುವಂಥ ಹಾಲನ್ನೇ ಕುಡೀರಿ, ತುಂಬ ಅಂದರೆ ತುಂಬ ಒಳ್ಳೆಯದು. ಇದನ್ನು ನೀವು ಬೆಳಗ್ಗೆನೇ ಕೂಡ ಕುಡಿಬೋದು, ಅಥವಾ ತಿಂಡಿಯ ನಂತರ ಕೂಡ ಕುಡಿಬೋದು, ಅಥವಾ ರಾತ್ರಿ ಮಲಗೋದಕ್ಕೆ ಒಂದು ಅರ್ಧ ಗಂಟೆಗಳ ಮೊದಲು ಕೂಡ ಈ ಒಂದು ಹಾಲನ್ನು ಕುಡಿಬೋದು. ನಿಮಗೆ ಯಾವಾಗ ಸಾಧ್ಯ ಆಗುತ್ತೋ ಆ ಸಮಯದಲ್ಲಿ ದಿನಕ್ಕೆ ಒಂದು ಲೋಟದಷ್ಟು ಈ ಒಂದು ಹಾಲನ್ನು ಕುಡಿತಾ ಬನ್ನಿ. ಖಂಡಿತವಾಗ್ಲೂ ದೇಹದಲ್ಲಿ ಅನೇಕ ರೀತಿಯ ಸಮಸ್ಯೆಗಳ ನಿವಾರಣೆಗೆ ಇದು ಒಂದು ಒಳ್ಳೆಯ ಮೆಡಿಸನ್ ಆಗಿ, ಒಂದು ಒಳ್ಳೆಯ ಟಾನಿಕ್ ಆಗಿ ಕೆಲಸ ಮಾಡುತ್ತೆ. ಇನ್ನು ಇದನ್ನು ಹಾಗೆ ಕುಡಿತೀವಿ ಅಂದರೆ ಹಾಗೆ ಕೂಡ ಕುಡಿಬೋದು. ಇಲ್ಲ ಸ್ವಲ್ಪ ನಮಗೆ ಸಿಹಿ ಪದಾರ್ಥ ಬೇಕು ಅಂದರೆ ಇದರೊಟ್ಟಿಗೆ ಕಲ್ ಸಕ್ಕರೆ ಪೌಡ್ರ್ ಏನು ಬರುತ್ತೆ ಅದನ್ನು ಸೇರಿಸ್ಕೊಳ್ಳಿ. ಇಲ್ಲ ಅಂದರೆ ಜೇನುತುಪ್ಪ, ಇದು ಸ್ವಲ್ಪ ತಣ್ಣಗಾದಮೇಲೆ ನೀವು ಜೇನುತುಪ್ಪವನ್ನು ಸೇರಿಸ್ಕೊಳ್ಬೋದು. 1 ಅಥವಾ ಒಂದು ಅರ್ಧ ಟೀ ಸ್ಪೂನ್ ಆಗೋಷ್ಟು ಜೇನುತುಪ್ಪ ಸೇರಿಸ್ಕೊಳ್ಳಿ. ಕಂಪ್ಲೀಟಾಗಿ ತಣ್ಣಗಾದ್ಮೇಲೆ ಸೇರಿಸ್ಕೊಳ್ಬೇಕು ಜೇನುತುಪ್ಪ ಆದರೆ. ಇಲ್ಲ ಅಂದರೆ ನೀವು ಇದು ಬೆಚ್ಚಗಿರುವಂಥ ಸಮಯದಲ್ಲಿ ಒಂದು ಅರ್ಧ ಟೀ ಸ್ಪೂನ್ ಆಗುವಷ್ಟು ಬೆಲ್ಲದ ಪೌಡರನ್ನು ಕೂಡ ಸೇರಿಸ್ಕೊಳ್ಬೋದು. ಇಲ್ಲ ಹಾಗೆ ಕುಡಿತೀವಿ ಅಂದರೆ ಹಾಗೆ ಕೂಡ ಕುಡಿಬೋದು. ಇನ್ನು ಈ ಒಂದು ಲೋಟ ಹಾಲನ್ನು ಕುಡಿಯೋದ್ರಿಂದ ನಮ್ಮ ಶರೀರ ಸಂಪೂರ್ಣವಾಗಿ ಹಗುರ ಆಗುತ್ತೆ, ತುಂಬ ಚಟುವಟಿಕೆಯಿಂದ ಲವಲವಿಕೆಯಿಂದ ಕೂಡ ಇರುತ್ತೆ. ಇಡೀ ದಿನ ಒಂದು ಚೈತನ್ಯ ಅನ್ನುವಂಥದ್ದು, ಎನರ್ಜಿ ಅನ್ನುವಂಥದ್ದು ದೇಹಕ್ಕೆ ಹೆಚ್ಚಾಗುತ್ತೆ ಅಂತಲೇ ಹೇಳ್ಬೋದು. ಮುಖ್ಯವಾಗಿ ಪೀರಿಯಡ್ಸ್ನಲ್ಲಿ ತುಂಬ ಹೊಟ್ಟೆ ನೋವು ಬರ್ತಾ ಇರುತ್ತೆ, ಕೈಕಾಲು ಸೆಳೆತ ಬರ್ತಾ ಇರುತ್ತೆ, ಅದನ್ನು ಕಡಿಮೆ ಮಾಡ್ಕೊಳ್ಳೋದಕ್ಕೆ ಹೆಣ್ಮಕ್ಳಿಗೆ ತುಂಬ ಹೆಲ್ಪ್ ಆಗುತ್ತೆ. ಇನ್ನು ಯಾರಿಗೆ ಥೈರಾಯ್ಡ್ ಇರುತ್ತೆ, BP ಇರುತ್ತೆ, ಅದನ್ನು ಕೂಡ ಕಂಟ್ರೋಲ್ ಮಾಡ್ಕೊಳ್ಳೋದಕ್ಕೆ ತುಂಬ ಹೆಲ್ಪ್ ಆಗುತ್ತೆ ಇವತ್ತಿನ ಈ ಒಂದು ಹಾಲು ಅಂತಲೇ ಹೇಳ್ಬೋದು. ಜೊತೆಗೆ ಇರ್ರೆಗ್ಯುಲರ್ ಪೀರಿಯಡ್ಸ್ ಯಾರಿಗೆ ಕಾಡ್ತಾ ಇರುತ್ತೆ ಅದು ಕೂಡ ಸರಿಯಾಗಲಿಕ್ಕೆ ತುಂಬ ಹೆಲ್ಪ್ ಆಗುತ್ತೆ. ಇದು ತುಂಬ ಸಿಂಪಲ್ ಅಂತ ಅನಿಸ್ಬೋದು, ಆದರೆ ಶರೀರಕ್ಕೆ ಇದು ಒಂದು ಒಳ್ಳೆ ಮೆಡಿಸನ್ ಆಗಿ ಕೆಲಸ ಮಾಡುತ್ತೆ. ಹತ್ತತ್ರ ನಮಗೆ ಇದು 90ರಿಂದ 100 ರೋಗಗಳನ್ನು ಸರಿ ಮಾಡ್ಕೊಳ್ಳೋದಕ್ಕೆ ಈ ಒಂದು ಲೋಟ ಹಾಲು ಸಂಪೂರ್ಣವಾಗಿ ಒಂದು ಒಳ್ಳೆ ಔಷಧಿಯಾಗಿ ಕೆಲಸ ಮಾಡುತ್ತೆ. ನಿಮಗೆ ಯಾವಾಗ ಸಾಧ್ಯನೋ ದಿನಕ್ಕೆ ಒಂದು ಬಾರಿಯಂತೆ ಈ ಒಂದು ಲೋಟ ಹಾಲನ್ನು ಕುಡಿತಾ ಬನ್ನಿ. ಅನೇಕ ರೀತಿಯ ರೋಗಗಳಿಂದ ದೂರ ಉಳಿಬೋದು. ಜೊತೆಗೆ ಒಂದು ಒಳ್ಳೆ ಎನರ್ಜಿ ಅನ್ನುವಂಥದ್ದು ದೇಹಕ್ಕೆ ಬರ್ತಾ ಹೋಗುತ್ತೆ. ಇವತ್ತಿನ ಈ ಒಂದು ವಿಡಿಯೋ ಇಷ್ಟ ಆಗಿದೆ ಅನ್ಕೋತೀನಿ. ಇಷ್ಟ ಆಗಿತ್ತು ಅಂದರೆ ವಿಡಿಯೋಗೊಂದು ಲೈಕ್ ಮಾಡಿ, ಶೇರ್ ಮಾಡಿ, ಹಾಗೆ ತಪ್ಪದೇ SUBSCRIBE ಕೂಡ ಮಾಡ್ಕೊಳ್ಳಿ. Thank you.